Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮೇಷರಾಶಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆ ಮತ್ತೊಂದು ಸಲ ಸ್ವಾಗತ. ಅದ್ರ ಜೊತೆಗೆ ಹೊಸ ವರ್ಷ ಆರಂಭ, ಚಾಂದ್ರಮಾನ ಯುಗಾದಿ ಮೂವತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು, ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಯುಗವ ಯುಗಾದಿ ಅಮಾವಾಸ್ಯೆ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಮತ್ತು ಹೊಸ ವರ್ಷ, ನಮ್ಮ ಹಿಂದೂ ಧರ್ಮದ ಪ್ರಕಾರ ಹೊಸ ವರ್ಷ ಯಾವಾಗ? ಯುಗಾದಿ. ಅದರಿಂದ ಚಾಂದ್ರಮಾನ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೇಷರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಎರಡು ಗ್ರಹಗಳು ವಕ್ರಿಯಾಗ್ತಾ ಇದೆ, ಎರಡು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇದ್ದಾರೆ. ಎಲ್ಲ ಹನ್ನೆರಡನೇ ಮನೆಯಲ್ಲಿ ಪಂಚಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ, ಅಂದ್ರೆ ಹದಿನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ, ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ನವಗ್ರಹಗಳಲ್ಲೇ ಕರ್ಮಕ್ಕೆ ಫಲ ಕೊಡುವಂತ ಶನಿ ಮಹಾರಾಜ ಮೂವತ್ತು ವರ್ಷಕ್ಕೆ ಒಂದು ಸಲ ಮೀನರಾಶಿಗೆ ಪ್ರವೇಶ ಆಗ್ತಾ ಇದ್ದಾನೆ ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು. ಹಾಗಾದ್ರೆ ಮೇಷರಾಶಿಯವರಿಗೆ ಸಾಡೆ ಸಾತಿ ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭ. ಇದನ್ನ ನಾನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಶನಿ ಸಂಚಾರ ಫಲ. ನೀವು ನೋಡಿದಿರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಚಾನಲಲ್ಲಿ ಪ್ಲೇ ಲಿಸ್ಟಲ್ಲಿ ಹೋಗಿ ಶನಿ ಗೋಚಾರ ಫಲವನ್ನ ನೀವು ಅಥವಾ ಸ್ಯಾಟರ್ನ್ ಟ್ರಾನ್ಸಿಟ್ ಅಂತ ಹಾಕಿ ನೀವು ನೋಡಬಹುದು. ಹಾಗಾದ್ರೆ ಸಾಡೆ ಸಾತಿ ಆರಂಭ ಆಗ್ತಾ ಇದೆ. ನಿಮ್ಮ ಜನ್ಮ ರಾಶಿಗೆ ಪಂಚಗ್ರಹಗಳು ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ತಿದ್ದಾರೆ. ಹಾಗಾದ್ರೆ ಯಾವ ತರ ಫಲಾನುಫಲ ಕೊಡ್ತಾರೆ? ಒಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ವಕ್ರಾರಂಭ, ಹದಿನೈದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಬುಧ ವಕ್ರತ್ಯಾಗ, ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಗುರು ವಕ್ರ ತ್ಯಾಗ ಮಾಡಿ ರುಜುಗತಿ, ಬುಧ ವಕ್ರಾರಂಭ, ಗುರು ರುಜುಗತಿಯಲ್ಲಿ ಬರ್ತಾನೆ. ಹದಿಮೂರನೇ ತಾರೀಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲರಿಗೂ ಕೂಡ ಹೋಳಿ ಹಬ್ಬ, ಬಣ್ಣಗಳ ಹಬ್ಬ. ಎಲ್ಲರೂ ಒಬ್ರ ಮೇಲೊಬ್ರು ಬಣ್ಣ ಹಾಕೊಂತೀವಿ. ಆ ಬಣ್ಣದ ಅರ್ಥ ಆಗಿದೆ ನಮ್ಮ ಜೀವನದಲ್ಲಿ ಒಳ್ಳೊಳ್ಳೆ ಗುಣಗಳನ್ನ ನಾವು ಧಾರಣೆ ಮಾಡಬೇಕು ಅನ್ನುವಂಥದ್ದು.
ಈ ತಿಂಗಳಲ್ಲಿ ಸೂರ್ಯ ಪೂರ್ವಭಾದ್ರ ಉತ್ತರ ಭಾದ್ರದ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಮಂಗಳ ಗ್ರಹ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಬುಧ ವಕ್ರಿ ಬುಧ ಉತ್ತರ ಭಾದ್ರ ನಕ್ಷತ್ರ, ಗುರು ರೋಹಿಣಿ ನಕ್ಷತ್ರ, ಶುಕ್ರ ಉತ್ತರ ಭಾದ್ರ ನಕ್ಷತ್ರ, ಶನಿ ಪೂರ್ವಭಾದ್ರ, ಕೇತು ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇದ್ದಾರೆ. ಹಾಗಾದ್ರೆ ಮೇಷರಾಶಿಯವರಿಗೆ ಯಾವ ತರ ಇರುತ್ತೆ ಈ ತಿಂಗಳು ಫಲಾನುಫಲ ಅನ್ನುವಂಥ ವಿಚಾರವನ್ನ ನಾನೀಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಶುಕ್ರ ಮಾರ್ಚ್ ತಿಂಗಳಲ್ಲಿ ನಿಮಗೆ ಶುಭ ಫಲ ಕೊಡ್ತಾನೆ. ಶುಕ್ರ ಅಂದ್ರೆ ಯಾರು? ನಿಮಗೆ ಧನಾಧಿಪತಿ, ಸಪ್ತಮಾಧಿಪತಿ, ವ್ಯಯಸ್ಥಾನ. ಗುರುಜಿ ಹನ್ನೆರಡನೇ ಮನೆ ಅಂದ್ರೆ ಅತಿ ದುರು ದುಸ್ಥಾನ, ನೆಗೆಟಿವ್ ಎಫೆಕ್ಟ್ ಕೊಡ್ಬೇಕಲ್ವಾ, ಧನ ಎಲ್ಲ ನಮ್ದೆಲ್ಲ ವ್ಯಯ ಆಗ್ಬೇಕಲ್ವಾ ಅಂತ ನಿಮ್ ಪ್ರಶ್ನೆ ಇದ್ರೆ, ಈ ಪ್ರಪಂಚದಲ್ಲಿ ಧನ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ದುಡ್ಡಿಲ್ಲ ಅಂದ್ರೆ ಏನೋ ಮಾಡಕ್ ಸಾಧ್ಯ ಇದೆಯಾ? ಇಲ್ಲ. ಎಕ್ಸ್ಚೇಂಜ್ ಸಿಸ್ಟಮ್ ಇದೆಯಾ? ಇಲ್ಲ. ಎಲ್ಲದಕ್ಕೂ ನಾವೇನ್ ಮಾಡ್ಬೇಕು? ಹಣ ಕೊಡ್ಬೇಕು. ನೀವು ಇಲ್ಲಿ ಕೂತ್ಕೊಂಡು ವಿಡಿಯೋ ನೋಡ್ಬೇಕು, ನಾನು ಮಾಡ್ಬೇಕು ಅಂದ್ರೂ ಹಣ ಬೇಕು. ಹಾಗಾದ್ರೆ ಹಣ ಎಲ್ಲ, ನಿಮ್ಮ ಹಣ ಎಲ್ಲ ವ್ಯಯವಾಗಿ ಹೊರಟೋಗುತ್ತಾ? ಅಥವಾ ನನ್ನ ಸಂಗಾತಿ ವ್ಯಯವಾಗಿ ಹೊರಟೋಗ್ತಾಳ? ಸಪ್ರೇಷನ್ ಆಗುತ್ತಾ? ಇವೆಲ್ಲ ನಿಮ್ ಪ್ರಶ್ನೆ ಇರುತ್ತೆ. ಶುಕ್ರ ಆದ್ರೆ ಗೋಚಾರದಲ್ಲಿ ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೆಲವೊಂದು ಶುಭ ಫಲಗಳನ್ನ ಕೊಡ್ತಾನೆ. ಶುಕ್ರ ಹಾಗಾದ್ರೆ ಏನು ಶುಭ ಫಲಗಳು ನಾವು ಮಾರ್ಚ್ ತಿಂಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು? ಒಂದು ಕಡೆ ಎಲ್ಲರೂ ಸಾಡೆ ಸಾತಿ ಅಂತಾರೆ, ಅದ್ರ ಶುಕ್ರ ಒಳ್ಳೆ ಫಲ ಕೊಡ್ತಾನೆ ಅಂತಿರಲ್ಲ ಗುರುಜಿ, ನಮ್ಗೇನ್ ಬೆಳಕು ಕಾಣುತ್ತೆ? ಶುಕ್ರ ಬುಧ ಇವರೆಲ್ಲ ಸೂರ್ಯನಿಗೆ ಬಹಳ ಹತ್ತಿರದಲ್ಲಿ ಸಂಚಾರ ಆಗುವಂತ ಗ್ರಹಗಳು. ಶುಕ್ರ ಅಂದ್ರೆ ಪ್ರಾಪಂಚಿಕ ಸುಖ ಕೊಡುವಂತ ಗ್ರಹ. ನಿಮ್ಮ ಹಣ ದಾನ ಧರ್ಮಗಳಿಗೆ ಖರ್ಚು ಮಾಡ್ಬೋದು ನೀವು. ಅವಾಗ ನೀವೇನು ಪ್ರಕೃತಿಗೆ ದಾನ ಮಾಡ್ತೀರಿ ಅದು ವಾಪಸ್ ನಿಮ್ಗೆ ಬಂದೇ ಬರುತ್ತೆ. ತಮ್ಮ ಬೆಡ್ ಕಂಫರ್ಟ್ಗೋಸ್ಕರ, ತಾವು ಉಲ್ಲಾಸ ಪಡೆಯೋದಕ್ಕೋಸ್ಕರ ತಮ್ಮ ಧನವನ್ನ ನೀವು ಖರ್ಚು ಮಾಡುವ ಸಾಧ್ಯತೆ ಇದೆ. ಇವಾಗ ಹಣ ಬರೀ ಇಟ್ಕೊಳೋದು, ಎಷ್ಟೋ ಜನ ಹೇಳ್ತಾರೆ ಕೋಟ್ಯಾಧೀಶ್ವರರು ಏನು ಅನುಭವಿಸ್ಲಿಲ್ಲ, ಎಲ್ಲ ಬಿಟ್ಟೊಟ್ಟೋದ್ರು ಇಲ್ಲಿಂದ ಹೋಗ್ಬೇಕಾರೆ ಅಂತಾರೆ. ಆದ್ರೆ ನಾವ್ ಈ ಪ್ರಪಂಚದಲ್ಲಿ ಬಂದಿದೀವಿ ಅಂದ್ರೆ ಅನುಭವಿಸಕ್ಕೆ. ಆ ಅನುಭವಿಸುವಂತಹ ಯೋಗ ಯಾರು ಕೊಡ್ತಾನೆ? ಶುಕ್ರ. ಪ್ರಪಂಚದಲ್ಲಿ ಎರಡು ತರ ಸುಖ ಇದೆ, ಒಂದು ಲೌಕಿಕ ಸುಖ, ಇನ್ನೊಂದು ಅಲೌಕಿಕ ಸುಖ. ಲೌಕಿಕ ಸುಖ ಆದ್ರೆ ಪ್ರಾಪಂಚಿಕ ಸುಖ. ಪ್ರಾಪಂಚಿಕ ಸುಖವನ್ನು ಕೊಡುವಂತನು ಶುಕ್ರ, ಆಧ್ಯಾತ್ಮಿಕ ಸುಖವನ್ನು ಕೊಡುವಂತವನು ಬೃಹಸ್ಪತಿ, ಗುರು ಮತ್ತು ಕೇತು. ಹಾಗಾದ್ರೆ ಶುಕ್ರ ಬೆಡ್ ಕಂಫರ್ಟ್ ಅಲ್ಲಿ ಹನ್ನೆರಡನೇ ಮನೆ ಸಂಚಾರ ಆಗ್ತಿದೆ. ಡಾಕ್ಟರ್ಗಳಿಗೆ ಒಳ್ಳೆ ಟೈಮು, ಹಾಸ್ಪಿಟಲ್ ಕೆಲಸ ಮಾಡೋರಿಗೆ ಒಳ್ಳೆ ಟೈಮು. ತಮ್ಮ ಸಂಗಾತಿಗಾಗಿ ಹಣವನ್ನ ನೀವು ಖರ್ಚು ಮಾಡ್ತೀರಿ. ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಗೋಸ್ಕರ, ಪತ್ನಿಯ ಸುಖ ಸಂತೋಷಕ್ಕೋಸ್ಕರ ಅಥವಾ ಇತರ ಸ್ತ್ರೀಗೋಸ್ಕರ ಹಣವನ್ನ ಖರ್ಚು ಮಾಡುವ ಸಾಧ್ಯತೆ ಇದೆ. ಸ್ತ್ರೀಯರಾಗಿದ್ರೂ ಕೂಡ ತಾವು ಸುಖ ಅನುಭವಿಸೋಕ್ಕೋಸ್ಕರ ತಾವೇನ್ ಮಾಡ್ತೀರಿ? ಹಣವನ್ನ ಖರ್ಚು ಮಾಡ್ತೀರಿ. ಮನೆ ಶೃಂಗಾರ ಮಾಡಬೇಕು, ಮನೆ ರಿನೋವೇಷನ್ ಮಾಡಬೇಕು, ತುಂಬಾ ಉತ್ತಮವಾದಂತಹ ವಸ್ತ್ರವನ್ನ ಧರಿಸ್ಬೇಕು, ಒಳ್ಳೆ ಬಟ್ಟೆ ಹಾಕೊಳ್ಳೋಕ್ಕೂ ಯೋಗ ಇರ್ಬೇಕು, ಒಳ್ಳೆ ಬಟ್ಟೆ ಹಾಕೋಬೇಕು, ಒಡವೆ ತಗೋಬೇಕು. ಇವೆಲ್ಲ ನಿಮಗೆ ಕೊಡುವಂತಹ ಗ್ರಹ ಯಾರು? ಶುಕ್ರ. ಶುಕ್ರ ನೋಡಿ ನಿಮಗೆ ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಇಷ್ಟೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ಶುಕ್ರ ಈಗ ಹನ್ನೆರಡನೇ ಮನೆ, ಏಳನೇ ಮನೆ ಅಧಿಪತಿ. ವಿವಾಹ ಜೀವನದಲ್ಲಿ ಕೆಲವರಿಗೆ ತೊಂದರೆಗಳು ಕೂಡ ಆಗ್ಬೋದು. ಯಾಕೆಂದ್ರೆ ಸಾಡೆ ಸಾತಿ ಕೂಡ ಆರಂಭ ಆಗ್ತಾ ಇದೆ. ಸ್ವಲ್ಪ ಜಾಗ್ರತೆಯಾಗಿರ್ಬೇಕು ಮೇಷರಾಶಿ ಜಾತಕರು. ಸ್ತ್ರೀ ಜೊತೆ ಸೇರಿ ಸ್ನೇಹ ಬೆಳೆಸ್ತೀರಿ, ಗುಪ್ತವಾಗಿ ಉಲ್ಯ ಉಲ್ಲಾಸ ಪಡೆಯಲು ಖರ್ಚು ಕೂಡ ಮಾಡ್ತೀರಿ. ಸರ್ಕಾರದಲ್ಲಿ ಉನ್ನತ ಸ್ಥಾನಮಾನ ಸಿಗುತ್ತೆ. ಚಿನ್ನದ ವ್ಯಾಪಾರಿಗಳಿಗೆ ಚಿನ್ನದಿಂದ ಲಾಭ ಆಗುತ್ತೆ. ಆಧ್ಯಾತ್ಮಿಕದ ಕಡೆ ನಿಮ್ಮ ಗಮನ ಹರಿಸ್ತೀರಿ. ದಾನ ಧರ್ಮಗಳ ಕಡೆ ತೊಡಗಿಕೊಳ್ತೀರಿ. ವಿಶೇಷವಾಗಿ ಪತ್ನಿ ಅಥವಾ ಇತರರಿಗೆ ಶಯನ ಸುಖಕ್ಕೋಸ್ಕರ ಶಯನ ಸುಖ ನೀವು ಪಡೆಯುವ ಸಾಧ್ಯತೆಗಳಿದೆ. ಶುಕ್ರ ನೋಡಿ ಹನ್ನೆರಡನೇ ಮನೆ ಇವೆಲ್ಲ ಶುಭ ಫಲಗಳು ಕೊಟ್ಬಿಟ್ಟ. ಅದೇ ಶನಿ ಮಹಾತ್ಮನು ಹನ್ನೆರಡನೇ ಮನೆ ಸಾಡೆ ಸಾತಿ ಆರಂಭ ಆಗುತ್ತಲ್ಲ ಅಂದ್ರೆ ಏನಾಗುತ್ತೆ? ಆಸ್ಪತ್ರೆ ತಿರುಗಾಟ ಅಥವಾ ಹುಷಾರಿಲ್ದಂಗಾಗಿ ಆಸ್ಪತ್ರೆ ವಾಸ. ಶುಕ್ರ ಅಲ್ಲಿ ಹನ್ನೆರಡನೇ ಮನೆಗೆ ಬಂದಿದ್ದಾನೆ ಅಂದ್ರೆ ಇನ್ಸೂರೆನ್ಸ್, ಹೆಲ್ತ್ ಇನ್ಸೂರೆನ್ಸ್ ಬರ್ಬೋದು. ಅಥವಾ ನಿಮ್ಮ ಪತ್ನಿ ಅಥವಾ ನಿಮ್ಮ ಸಂಗಾತಿ, ನೀವು ಸ್ತ್ರೀ ಜಾತಕರಾಗಿದ್ರೆ ಪತಿ ಇರ್ಬೋದು, ನೀವು ಪುರುಷ ಜಾತಕರಾಗಿದ್ರೆ ಪತ್ನಿ, ಆಸ್ ಅವ್ರಿಗೋಸ್ಕರ ಆಸ್ಪತ್ರೆಗೆ ತಿರುಗಾಟ, ಅಪಮಾನಗಳಾಗ್ಬೋದು. ಅದನ್ನ ನೀವು ಶನಿ ಸಂಚಾರ ಫಲದಲ್ಲಿ ನೀವು ನೋಡಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಹಾಗಾದ್ರೆ ಬುಧ ಕೂಡ ವ್ಯಯಭಾವದಲ್ಲಿ ಏನಾಗ್ಬೋದು? ಅಪಮಾನಗಳು ಮೊದಲೇ, ಧನ ನಷ್ಟ ಕೂಡ ಆಗುವ ಸಾಧ್ಯತೆ ಇದೆ. ಬುಧ ದಶೆ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ನಡೀತಾ ಇದ್ರೆ ತಪ್ಪಾದ ತಿಳುವಳಿಕೆ ಯಾರ ಮೇಲೆ? ತಮ್ಮ ಸಂಗಾತಿ ಮೇಲೆ. ನೀವು ಪುರುಷರಾಗಿದ್ರೆ ಪತ್ನಿಯನ್ನ ಡೌಟ್ ಪಡಬೇಡಿ, ನೀವು ಸ್ತ್ರೀಯರಾಗಿದ್ರೆ ಪತಿಯ ಮೇಲೆ ಅನುಮಾನ ಪಡೋದ್ರಿಂದ ಸಂಸಾರ ಜೀವನ ಕೆಡುವ ಸಾಧ್ಯತೆ ಇದೆ. ಕಾಲಿಗೆ ಗಾಯ ಆಗ್ಬೋದು, ನರಗಳ ದೌರ್ಬಲ್ಯ ಉಂಟಾಗ್ಬೋದು. ಯಾರಿಗಾದ್ರೂ ಕೂಡ ಶ್ಯೂರಿಟಿ ಕೊಟ್ಬಿಟ್ರೆ ಅವರು ದುಡ್ಡು ಕೊಡದೇ ಇದ್ದಾಗ ಯಾರು ಶ್ಯೂರಿಟಿ ಕೊಟ್ಟಿರ್ತಾರೋ ಅವ್ರನ್ನೇ ಕೇಳಕ್ಕೆ ಕೇಳುವಂತ ಸಾಧ್ಯತೆಗಳಿದೆ. ಗುಪ್ತ ಶತ್ರುಗಳಿಂದ ತೊಂದರೆಗಳಾಗುವ ಸಾಧ್ಯತೆಗಳು ಕೂಡ ಇದೆ. ಬಹಳ ಎಚ್ಚರ ಮೇಷರಾಶಿ ಜಾತಕರು. ಸೂರ್ಯ ಕೂಡ ವ್ಯಯಭಾವದಲ್ಲಿ ಸಂಚಾರ ಆಗ್ತಾನೆ. ಉನ್ನತಾಧಿಕಾರಿಗಳ ತಪಾಸಣೆಗೆ ನೀವು ಒಳಗಾಗ್ಬೋದು. ಮಾನಸಿಕವಾಗಿ ದುಃಖ ಉಂಟಾಗ್ಬೋದು, ನಿರಾಸೆ ಉಂಟಾಗ್ಬೋದು. ನಿಮ್ಮ ಜೀವಕ್ಕೂ ಕೂಡ ಅಪಾಯ ಇದೆ. ಎಲ್ಲರಿಗೂ ಅಲ್ಲ, ದಶಾಭುಕ್ತಿ ನಡೀತಾ ಇರಬೇಕು. ಇದು ಗೋಚಾರ ಫಲ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ, ಆಗ ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ಹೇಳ್ಬೋದು. ಯಾಕಂದ್ರೆ ಶುಕ್ರ ನಿಮಗೆ ಮಾರಕಾಧಿಪತಿ, ಅದು ಕೂಡ ಸೂರ್ಯ ಕೂಡ ವ್ಯಯಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ.
ಅದಕ್ಕೆ ನಿಮ್ಮ ಜನ್ಮ ಜಾತಕ ತೋರಿಸ್ತಾ ಕರೆಕ್ಟಾಗಿ ಹೇಳ್ಬೋದು. ಕಣ್ಣಿನ ತೊಂದರೆ ಆಗ್ಬೋದು, ಪುರುಷರಿಗೆ ಬಲಗಣ್ಣಿನ ತೊಂದರೆ, ಸ್ತ್ರೀಯರಿಗೆ ಎಡಗಣ್ಣಿನ ತೊಂದರೆ ಉಂಟಾಗ್ಬೋದು. ಬಹಳ ಎಚ್ಚರಿಕೆಯನ್ನು ವಹಿಸಿ ಮೇಷರಾಶಿ ಜಾತಕರು. ಹಾಗಾದ್ರೆ ಮೇಷರಾಶಿ ಜಾತಕರಿಗೆ ನೆಗೆಟಿವ್ ಗ್ರಹಗಳಿಂದ ನೆಗೆಟಿವ್ ಎಫೆಕ್ಟ್ ಆಗಬಾರದು, ನಮಗೆ ಒಳ್ಳೆ ಫಲ ಸಿಗ್ಬೇಕು ಅಂದ್ರೆ ನೀವೇನ್ ಪರಿಹಾರ ಮಾಡಬೇಕು ಮಾಡಬೇಕು ಗುರುಜಿ ಅಂತ ನಿಮ್ದೇನೋ ಪ್ರಶ್ನೆ ಇದ್ರೆ, ಓಂ ರುದ್ರಾಯ ನಮಃ. ರುದ್ರನನ್ನ ನೆನಪು ಮಾಡೋದ್ರಿಂದ, ರುದ್ರ ಕೇಳೋದ್ರಿಂದ, ಅಥವಾ ರುದ್ರಾಭಿಷೇಕವನ್ನು ಕೂಡ ನೀವು ಮಾಡಿಸ್ಬೇಕು ಈ ತಿಂಗಳಲ್ಲಿ. ಅವಾಗ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಗ್ರಹಿ ಕರ್ಮ ಫಲದಾತಃ ಪ್ರಬಲ ಕರ್ಮ ಸಿದ್ಧಾಂತ. ಕರ್ಮ ಸಿದ್ಧಾಂತ ಅನ್ನೋದು ಬಹಳ ಪ್ರಬಲವಾಗಿರುತ್ತೆ. ಅದಕ್ಕೆ ಫಲವನ್ನ ಕೊಡೋದು ಯಾರು? ಗ್ರಹಗಳು. ಅದಕ್ಕೆ ಮೇಷರಾಶಿ ಜಾತಕರು ನಾನು ಹೇಳಿದಂಥ ಉಪಾಯವನ್ನ ಮಾಡಿ ನಿಮಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತೇಳಿ ದೇವರಲ್ಲಿ ಒಂದು ನಿಮಿಷ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮ್ಗೆ ಒಳ್ಳೇದಾಗ್ಲಿ, ಶಾಂತಿ ಸಿಗ್ಲಿ, ನಿಮ್ಮ ಜೀವನದಲ್ಲಿ ಮಂಗಳ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.